ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾವೀಗ ಪುತ್ತೂರಿಗೆ ಹೋಗುವಂತೇಳಿ ಹೊರಟದ್ದು. ಹೊರಟ ಆಗಿ ಇವನ ಚಪ್ಪಲನ್ನು ನೋಡಿದ್ರೆ ಅವಸ್ಥೆ ಎಂತ ಮಾರ್ರೆ, ಕೆಸರು ಗದ್ದೆಯಲ್ಲಿ ಹಾಕಿಕೊಂಡು ಹೋಗಿ ತಂದಿಟ್ಟಾಗೆ ಆಗಿದೆ. ನಮ್ಮ ಚಿಂತುಗೆ ಅಣ್ಣನ ವಸ್ತುಗಳಂದ್ರೆ ಏನೋ ಒಂದು ತರ ಇಷ್ಟ. ಅದು ಚಪ್ಪಲಾದ್ರೂ ಸರಿ ಬಟ್ಟೆ ಆದ್ರೂ ಸರಿ, ಒಂದು ಸಲ ಹಾಕ್ಲೇಬೇಕು, ಹಾಕದಿದ್ರೆ ಸಮಾಧಾನನೇ ಇಲ್ಲ. ಹಾಗೆ ಈ ಚಪ್ಪಲನ್ನು ನಿನ್ನೆ ಹಾಕಿಕೊಂಡು ಹೋಗಿದ್ದಾನೆ, ಹಾಕಿಕೊಂಡು ಹೋಗಿ ತೆಕ್ಕೊಂಡು ಬಂದು ಇಟ್ಟಿದ್ದಾನೆ. ಪಾಪ ಈಗ ಇವನು ಹಾಕ್ಲಿಕ್ಕೆ ನೋಡುವಾಗ ಅದು ಯಾವ ಕಲರ್ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಅವನು ಅವನ ಚಪ್ಪಲನ್ನು ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ನ. ತೊಳಿಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಇನ್ನು ನಾನು ಕೇಳಬೇಕಾ, ಮೆಲ್ಲ ನನ್ನ ಸೌದೆ ತುಂಡಿನಂತಿರುವ ಕಾಲನ್ನು ಮೆಲ್ಲ ಮುಂದೆ ಮಾಡಿಟ್ಟು ಹೇಳಿದೆ, ನನ್ನ ಚಪ್ಪಲಲ್ಲಿ ಕೂಡ ಮಣ್ಣುಂಟು, ಸ್ವಲ್ಪ ತೊಳೆದು ಬಿಡ್ತೀಯ ಅಂತ ಹೇಳಿಕೊಂಡು ಹಾಗೆ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದ. ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಇನ್ನು ನಾವು ಕೇಳಬೇಕೆ, ಹಿಂದೆ ಮುಂದೆ ಯೋಚನೆ ಮಾಡ್ಲಿಕ್ಕಿಲ್ಲ. ಇನ್ನೊಂದು ಸೌದೆ ತುಂಡನ್ನು ಮೆಲ್ಲ ಮುಂದೆ ಮಾಡಿಟ್ಟು ಎರಡು ಕಾಲನ್ನು ಚಂದ ತೊಳಸಿಕೊಂಡೇ ಬಿಟ್ಟೆ ಮಾರ್ರೆ. ಇವನು ಇಂಥ ಕೆಲಸದಲ್ಲೆಲ್ಲ ಇವನು ಹುಷಾರು, ಚಿಂತು ಅಡಿಗೆ ಕೆಲಸದಲ್ಲೆಲ್ಲ ಚಿಂತು ಹುಷಾರು. ಹಾಗೆ ಚಪ್ಪಲನ್ನೆಲ್ಲ ಚಂದ ತೊಳಸಿಕೊಂಡು ಬಂದು ಸೀದಾ ಸ್ಕೂಟಿ ಸ್ಟಾರ್ಟ್ ಮಾಡುವ ಅಂತೇಳಿ ನೋಡುವಾಗ ಇವನಿಗೆ ಲೈಸೆನ್ಸ್ ತೆಕೊಳ್ಳಿಕ್ಕೆ ಮರ್ತೋಗಿದೆ. ಲೈಸೆನ್ಸ್ ಉಂಟು, ಮೇಲೆ ಮನೆಯಲ್ಲಿ ಉಂಟು, ಹೋಗ್ಲಿಕ್ಕೆ ಉದಾಸೀನ ಆಗ್ತಾ ಉಂಟು. ಅದಕ್ಕೆ ಇವನು ಹೇಳಿದ ಲೈಸೆನ್ಸೇ ಬೇಕು ಅಂತೇಳಿ ಇಲ್ಲ, ಅದರದ್ದೊಂದು ಫೋಟೋ ಇದ್ದರೆ ಸಾಕು ಅಂತ ಹೇಳಿಕೊಂಡು ಹಾಗೆ ಮೊಬೈಲಲ್ಲಿ ಚೆಕ್ ಮಾಡಿ ನೋಡುವಾಗ ಫೋಟೋ ಉಂಟಂತೆ, ಹಾಗೆ ಫೋಟೋ ಸಾಕು ಅಂತ ಹೇಳಿದ. ಅದೆಲ್ಲ ಆದ ನಂತರ ಇವೊಂದು ಇದು ಎಂತ ನಂದು ಇನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ ಎಂತ ಅಂತ ಹೇಳಿಕೊಂಡೆಲ್ಲ ಚೆಕ್ ಮಾಡಿ ನೋಡಿದೆ. ಇವನಿಗೆ ಎಂತಂತೇಳಿ ಎಲ್ಲಾರು ಹೊರಡುವಾಗ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಉಂಟಾ ಇಲ್ವಾ ಅಂತೇಳಿ ಚೆಕ್ ಮಾಡಿ ಹೊರಡುದು. ಕ್ಲಿಯರ್ ಇದ್ರೆ ಮಾತ್ರ ಅವನಿಗೆ ಸಮಾಧಾನ, ಇಲ್ಲಾಂದ್ರೆ ಅವನು ಹೊರಡುದೇ ಇಲ್ಲ. ಹಾಗೆ ನನ್ನ ಫೋಟೋವನ್ನು ಹಿಡಿದು ತೋರಿಸುವಾಗ ನಾನು ರಪ್ಪ ಫೋಟೋಕ್ಕೆ ಕೈ ಹಿಡಿದೆ, ಯಾಕೆಂತೇಳಿ ಅದು ಚಂದದ ಫೋಟೋ ಅಲ್ಲ, ಅದಕ್ಕೆ ದೃಷ್ಟಿ ಆಗಬಾರ್ದು ಅಂತ ಹೇಳಿಕೊಂಡು ನಾನು ಹೇಳ್ತಾನೆ ಇದ್ದೇನೆ, ಲ್ಯಾಪ್ಸ್ ಆಗಲಿಲ್ಲ ಮಾರಾಯ, ಉಂಟು ಎಲ್ಲ, ಇದು ಇನ್ಸೂರೆನ್ಸ್ ಇನ್ನು ಟೈಮ್ ಉಂಟು ಅಂತ ಹೇಳಿಕೊಂಡು. ಅದಕ್ಕೆ ಅವನು ಹೇಳುದು, ನಿನಗೆ ಅರುವತ್ತು ವರ್ಷ ಆಗಿಕೊಂಡು ಬಂತಲ್ಲ, ಪ್ರಾಯ ಆಗಿಕೊಂಡು ಬರುವಾಗ ಅರ್ಲ ಮರ್ಲ ಆಗ್ತದಲ್ಲ, ಹೇಗೆ ಹೇಳುದು, ನೆನಪಿಲ್ಲದಾಗ ಹಾಗೆ ಎಲ್ಲಾದ್ರೂ ಲ್ಯಾಪ್ಸ್ ಆಗಿದ್ರೆ ಅಂತ ಹೇಳಿಕೊಂಡು. ಅಲ್ಲ ಸರಿ ಉಂಟು ಅಂತ ಗೊತ್ತಾದ ನಂತರ ಪರ್ಸಿಗೆ ತುಂಬಿಸಿದೆ. ತುಂಬಿಸುವಾಗ ಕೇಳ್ತಿರೋದು, ನಿನಗೆ ಇಷ್ಟು ದೊಡ್ಡ ಪರ್ಸ್ ಎಲ್ಲಿ ಸಿಕ್ಕಿತು ಮಾರಾಯ್ತಿ, ನನಗೆ ಕೂಡ ಇದ್ರೆ ಒಂದು ಬೇಕಿತ್ತು, ಎಲ್ಲ ವಸ್ತುಗಳನ್ನು ಪರ್ಸಿನ ಒಳಗೆ ತುಂಬಿಸ್ಕೊಂಡು ಹೋಗ್ಬೋದಲ್ಲ ಇಷ್ಟು ದೊಡ್ಡ ಪರ್ಸು ಸಿಕ್ಕಿದ್ರೆ ಅಂತ ಹೇಳಿಕೊಂಡು ನೋಡಿ. ಹಾಗೆ ಹೇಳಿಕೊಂಡು ನನ್ನ ಪರ್ಸಿದ್ದು ಪೊಲ್ಸೆಲ್ಲ ತೆಗೆದು ಬಿಟ್ಟ ಮಾರ್ರೆ, ಕೆಳಗೆ ಬೀಳಿಸಿಕೊಂಡು. ಅದೆಲ್ಲ ಆದ ನಂತರ ಉಂಟಲ್ಲ, ನೋಡುವಾಗ ಇವನು ಹಣ ತೆಕ್ಕೊಳ್ಳಿಕ್ಕೆ ಮರ್ತೇ ಹೋಗಿದೆ. ಇವನಿಗೆ ಬಟ್ಟೆ ತೆಗಿಲಿಕ್ಕೆ ಅಂತ ಹೇಳಿ ಅಪ್ಪ ಮೂರುವರೆ ಸಾವಿರ ಹಣ ಕೊಟ್ಟಿದ್ರು, ಅದನ್ನೇ ಬಿಟ್ಟೇ ಬಂದಾಗಿದೆ. ಇಲ್ಲಿ ಇವನು ಇನ್ಸೂರೆನ್ಸ್ ಚೆಕ್ ಮಾಡ್ತಿದ್ದೇನೆ, ಹಣನೇ ತೆಕ್ಕೊಳ್ಳಿಲ್ಲ. ಅದಕ್ಕೆ ನಾನು ಇವನಿಗೆ ತಮಾಷೆ ಮಾಡುದು, ನೀನು ಎಂತ ಇಂಜಿನಿಯರ್ ಮಾರಾಯ, ನಿಂಗೆ ಬಟ್ಟೆ ತೆಗಿಲಿಕ್ಕೆ ನಾವು ಹಣ ಕೊಡಬೇಕು ಅಂತ. ಅಪರೂಪಕ್ಕೆ ಒಂದು ಒಂದೊಂದು ಸಲ ಅಪ್ಪ ಹಣ ಕೊಡ್ತಾರೆ, ಹಾಗೆ ಇವತ್ತು ಅಪ್ಪ ಹಣ ಕೊಟ್ಟಿದ್ದಾರೆ ಇವನಿಗೆ ಬಟ್ಟೆ ತೆಗಿಲಿಕ್ಕೆ ಅಂತ ಹೇಳಿಕೊಂಡು. ಮೊನ್ನೆ ಚಿಂತಿಗೆ ತೆಗೆದು ಕೊಟ್ಟಿದ್ರು, ಹಾಗೆ ಇವನಿಗೆ ತೆಗಿಲಿಕ್ಕೆ ಅಂತೇಳಿ ಹಾಗೆ ಹಣ ಕೊಟ್ಟಿದ್ರು. ಹಾಗೆ ನಾವು ಬಟ್ಟೆ ತೆಗಿಲಿಕ್ಕೆ ಅಂತೇಳಿ ಈಗ ಹಾಗೆ ಪುತ್ತೂರಿಗೆ ಹೊರಟದ್ದು. ಹಾಗೆ ನಾವು ಹೊರಟು ಬಂದು ಪೆಟ್ರೋಲ್ ಬಂಕಿಗೆ ಬಂದು ಪೆಟ್ರೋಲ್ ಎಲ್ಲ ಹಾಕಿ ಪುತ್ತೂರಿಗೆ ಹೋಗ್ತಿರುವಾಗ ಚೇತುಗೊಂದು ಕಾಲ್ ಆದ್ರೂ ಬರ್ತಿತ್ತು, ಪುರ್ಸೊತ್ತಿಲ್ಲದ ಮೊಬೈಲ್ ರಿಂಗ್ ಆಗಿಕೊಂಡೇ ಇತ್ತು. ಅದಕ್ಕೆ ನಾನು ಕೇಳಿದೆ, ಏನು ಎರಡು ದಿವಸ ಆಫೀಸಿಗೆ ಹೋಗ್ಲಿಲ್ಲ ಅಂತ ಹೇಳುವಾಗ ಪುರ್ಸೊತ್ತಿಲ್ಲದ ಕಾಲ್ ಬರ್ತಾ ಉಂಟು, ನಮಗೇನಾದ್ರೂ ಹುಡುಕುವ ಕೆಲಸವನ್ನು ಕಡಿಮೆ ಮಾಡಿದ್ಯಾ ಹೇಗೆ ಅಂತ ಕೇಳಿದೆ. ಅದಕ್ಕೆ ಅವನು ಹೇಳಿದ, ನಿನ್ನ ತಲೆ ಹುಡುಕುವ ಕೆಲಸವನ್ನು ಕಡಿಮೆ ಮಾಡಿದ್ದು, ನೋಡಿಲ್ಲಿ ಯಾರ್ದು ಕಾಲ್ ನೋಡು ಅಂತೇಳಿ ನೋಡುವಾಗ ಇದು ಯಾರ್ದು ಗೊತ್ತುಂಟ, ಡಿ ಟು ಹೆಚ್ನರ್ದು ಅಂದ್ರೆ ನಾವು ಟಿವಿ ರೀಚಾರ್ಜ್ ಮಾಡೋದು ಕಡಿಮೆ. ಚಿಂತೆಗೆ ರಜೆ ಇದ್ರೆ ಮಾತ್ರ ಟಿವಿ ರೀಚಾರ್ಜ್ ಮಾಡೋದು, ಇಲ್ಲದ್ರೆ ರೀಚಾರ್ಜೇ ಮಾಡೋದಿಲ್ಲ. ಮುಕ್ಕಾಲು ಗಂಟೆಯಲ್ಲಿ ನಾಲ್ಕು ಸಲ ಕಾಲ್ ಮಾಡಿದ್ದಾರೆ ಮಾರ್ರೆ. ದಿನ ದಿನಕ್ಕೆ ಒಂದು ಹತ್ತು ಹದಿನೈದು ಸಲ ಎಲ್ಲ ಇದೇ ತರ ಕಾಲ್ ಮಾಡಿ ಕಿರಿಕಿರಿ ಮಾಡಿಕೊಂಡೇ ಇರುದಂತೆ. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು ಸಲ ಕಾಲ್ ಬಂದ್ರೆ ನನಗೆ ಕೊಡು, ನಾನು ಮಾತಾಡ್ತೇನೆ. ಹೇಗಿದ್ರು ಆ ಡಿ ಟು ಎಚ್ ಹಾಕಿ ಒಂದು ಹತ್ತು ವರ್ಷ ಕಳೀತು, ಅದನ್ನು ಹೇಕಿ ಬಿಸಾಡಿ ಬೇರೆ ಹಾಕ್ತೇನೆ ಅಂತೇಳಿ ಹೇಳ್ತೇನೆ, ಕೊಡು ಅಂತ ಹೇಳಿದೆ. ಅಷ್ಟು ಹೊತ್ತಾಗ ವಾಪಸ್ ಕಾಲ್ ಬಂತು. ಕಾಲ್ ಬಂದ ಕೂಡಲೇ ಅವನು ಹೇಳಿದ, ನೀವು ಇದೇ ತರ ಕಾಲ್ ಮಾಡಿಕೊಂಡಿದ್ರೆ ನಿಮ್ಮ ಡಿಶ್ ಅನ್ನು ನಾವು ಹೇಕಿ ಬಲ್ಲಗೆ ಬಿಸಾಡಿ ಬೇರೆ ಹಾಕ್ತೇವೆ ಅಂತ ಹೇಳಿದ. ಅಷ್ಟು ಹೇಳಿ ಬಾಯಿ ಮುಚ್ಚಾಗುವ ಕಾಲ್ ಕಟ್ಟೆ ಆಯ್ತು ಮಾರೆ. ಆ ಹೇಳಿದಾಗ ನಾವೀಗ ಎಲ್ಲಿಗೆ ಬಂದ ಅಂತ ಹೇಳಿದ್ರೆ ಪುತ್ತೂರು ಜಿ ಎಲ್ ಮಾಲಿಗೆ ಬಂದದ್ದು. ಮಾಲಿಗೆ ಬಂದ ಕೂಡಲೇ ಚೇತು ಹೇಳಿದ, ಬಾ ನಾವು ಎಸ್ಕಲೇಟರ್ ಅಲ್ಲಿ ಹೋಗುವ ಅಂತ. ಇದಕ್ಕೆಂತ ಹೆಸರು ಎಸ್ಕಲೇಟರ್ ಅಲ್ಲ, ಆ, ಹೌದು ಎಸ್ಕಲೇಟರ್ ಹೋಗುವ ಅಂತ. ನಾನು ಹೇಳಿದೆ, ನಿನ್ನ ಎಸ್ಕಲೇಟರ್ ಅಲ್ಲಿ ನಾನು ಬಂದು ಬಿದ್ದು ಗಿದ್ದು ಇದ್ದ ಹಲ್ಲು ಕೂಡ ಉದುರಿ ಹೋಗ್ಬಾರ್ದಲ್ಲ ಮಾರಾಯ ಅಂತ ಹೇಳಿದ. ಆಗ ಅವನು ಹೇಳಿದ, ನೀನು ಹಳ್ಳಿ ಗುಗ್ಗಾಗೆ ಮಾಡಬೇಡ, ಬಂದು ನಿಲ್ಲು ಅಂತ ಹೇಳಿದ. ಅವನು ಅಷ್ಟು ಹೇಳಿ ಬಾಯಿ ಮುಚ್ಚಾಗುವಾಗ ನಾನು ಮೊಲದಾಗೆ ದಬಕ್ಕಂತೇಳಿ ಹಾರಿ ನಿಂತು ಗಟ್ಟಿ ಹಿಡಿದು ಹೇಗೆ ಆದ್ರೂ ಮೇಲೆ ಬಂದು ತಲುಪಿದೆ ಮಾರೆ. ಮೇಲೆ ಬಂದು ತಲುಪಿದ ಕೂಡಲೇ ಇಲ್ಲಿ ಯಾವುದೊಂದು ಶಾಪ್ ಇದ್ದಿದೆ ಅಂತ ಸೂಪರ್ ಮಾರ್ಕೆಟ್ ಆಗಿರ್ಬೇಕು, ಹೆಸರೆಂತ ಅಂತ ನೋಡ್ಲಿಲ್ಲ, ಆಫರ್ ಎಲ್ಲ ಹಾಕಿಕೊಂಡಿತ್ತು. ಹಾಗೆ ಎಂತ ಆಫರ್ ಉಂಟು ಅಂತೇಳಿ ಬಂದು ನೋಡುವಾಗ ಇಲ್ಲಿ ಚೇತು ಹೇಳಿದ, ನೀನು ಪಾಂಡ್ಸ್ ಫೇಸ್ ವಾಶ್ ಹಾಕುದಲ್ಲಿ ಈ ಫೇಸ್ ವಾಶ್ ಅನ್ನು ತೆಕ್ಕೊ ನೀನು, ಇದರಲ್ಲಿ ನಿನಗೆ ದೊಡ್ಡದನ್ನು ತೆಕ್ಕೊಂಡ್ರೆ ನಿನಗೆ ಹದಿನೈದು ರೂಪಾಯಿ ಲಾಭ ಬರ್ತದೆ ಅಂತ ಹೇಳಿದ. ನಾನು ಹೇಳಿದ, ಲಾಭ ಬರುದು ಹೌದು, ಆದರೆ ಇದನ್ನು ತೆಕ್ಕೊಂಡು ಬ್ಯಾಗಲ್ಲಿ ಹಾಕಿಕೊಂಡು ಹೋಗುವಾಗ ಬ್ಯಾಗ್ ತುಂಬಾ ದಪ್ಪ ಕಾಣ್ತದೆ, ಆದ ಕಾರಣ ಬೇಡ, ನೀನು ಅಲ್ಲೇ ಇಡು, ನಾನು ಸುಳ್ಯದಲ್ಲೇ ತೆಕ್ಕೊಳ್ತೇನೆ ಅಂತ ಹೇಳಿದ. ನನಗೆ ಎರಡು ಬೈದ, ನೀನು ಯಾವ ಮಂಡೆ ಶುದ್ಧ ಇಲ್ಲದವಳು ಮಾರಾಯ್ತಿ, ನಿನಗೆ ಹದಿನೈದು ರೂಪಾಯಿ ಲಾಭ ಬಂದರೂ ಕೂಡ ತೆಕ್ಕೊಳ್ಳಿಕ್ಕಾಗುದಿಲ್ವ ಅಂತ ಹೇಳಿಕೊಂಡು ಬೈದಲ್ಲಿ ಇಟ್ಟು ಬಂದು ಇಲ್ಲಿ ಬಿಸ್ಕೆಟ್ ಅನ್ನು ತಿರುಗಿಸಿ ತಿರುಗಿಸಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ತಿರುಗಿಸಿ ತಿರುಗಿಸಿ ಯಾಕೆ ನೋಡುದು ಅಂತ ಹೇಳಿದ್ರೆ, ನಮ್ಮ ಚಿಂತು ಹೆಚ್ಚಿನ ಬಿಸ್ಕೆಟ್ಗಳನ್ನು ತಿನ್ನುವುದಿಲ್ಲ. ಈ ಬಿಸ್ಕೆಟ್ ಸಾಧಾರಣ ಓರಿಯೋ ಬಿಸ್ಕೆಟ್ ತರನೇ ಇತ್ತು, ಓರಿಯೋ ಆದ್ರೂ ತಿಂತಾನೆ, ಹಾಗಾದ ಕಾರಣ ಇದೊಂದು ಎರಡು ಪ್ಯಾಕೆಟ್ ಅಂತ ತಕೊಂಡ. ಇದು ಮಾಮೂಲಿ ಪ್ಯಾಕೆಟಿಗೆ ನೂರು ರೂಪಾಯಿ ಉಂಟು, ಆದ್ರೆ ಇಲ್ಲಿ ಆಫರ್ ಆಗಿ buy one get one free, ಎರಡು ಪ್ಯಾಕೆಟ್ ಹಾಗೆ ಬಿಸ್ಕೆಟ್ ತಕೊಂಡು ಹಾಗೆ ಮುಂದೆ ಬಂದು ನೋಡುವಾಗ ಇಲ್ಲೊಂದು ಬಿಸ್ಕೆಟ್ ಇತ್ತು. ಇದಕ್ಕೆ ಮಾಮೂಲಿಯಾಗಿ ಮೂವತ್ತು ರೂಪಾಯಿ ಉಂಟು, ಇದು ಹದಿನೆಂಟು ರೂಪಾಯಿಗಿತ್ತು. ಬಿಸ್ಕೆಟ್ಗಳೆಲ್ಲ ತುಂಬಾ ಆಫರ್ಗಳು ಇತ್ತು, ಆದ್ರೆ ನಾವು ತೆಕ್ಕೊಳ್ಳಿಲ್ಲ, ಸುಮ್ಮನೆ ಮನೆ ತೆಕ್ಕೊಂಡಾಗ ಅವನು ತಿನ್ನದಿದ್ರೆ ಅಂತ ಹೇಳಿಕೊಂಡು. ಹಾಗೆ ಈಚೆ ಬಂದು ನೋಡುವಾಗ ಇಲ್ಲಿ ಪೆಡಿಗ್ರಿ ಇತ್ತು. ನನ್ನ ಮಗಳಿಗೆ ನಾನು ಇದೇ ಪೆಡಿಗ್ರಿಯನ್ನು ಹುಡಿ ಮಾಡಿ ಅನ್ನದಲ್ಲಿ ಮಿಕ್ಸ್ ಮಾಡಿ ಹಾಕುದು. ನಾನು ಮಾಮೂಲಿ ಮೆಡಿಕಲ್ ಇಂದ ತೆಕ್ಕೊಳ್ಳೋದು. ಇಲ್ಲಿ ಒಂದು ಐದು ರೂಪಾಯಿ ಲಾಭ ಉಂಟು, ತೊಂಬತ್ತೈದು ರೂಪಾಯಿಗಿತ್ತು. ಇದನ್ನೆಲ್ಲ ಹಿಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಅಂತೇಳಿ ಮತ್ತೆ ನಾನು ತೆಕ್ಕೊಳ್ಳಿಲ್ಲ, ಹಾಗೆ ಇಟ್ಟೆವು. ಹಾಗೆ ಈಚೆ ತಿರುಗಿ ನೋಡುವಾಗ ಇಲ್ಲಿ ಬೆಕ್ ಬೆಕ್ಕುದು ಪೆಡಿಗ್ರಿ ಇತ್ತು. ನಾನು ಚೇತನ ಹತ್ರ ಹೇಳಿದೆ, ಚೇತು ನಾವು ಮೊದಲು ನಮ್ಮ ಬೆಕ್ಕು ಇರುವಾಗ ಇದೇ ಪೆಡಿಗ್ರಿಯನ್ನು ಹಾಕ್ತಿದ್ದಲ್ಲ, ಪರ್ಫೆಕ್ಟ್ ಪೆಡಿಗ್ರಿಯನ್ನು ಹಾಕ್ತಿದ್ದದಲ್ಲ ಅಂತ ಹೇಳಿದೆ. ಆಗ ಅವನು ಹೇಳಿದ, ನಿನ್ನನ್ನು ಕರ್ಕೊಂಡು ಮೊದಲು ನನ್ನ ಎಲ್ಲ ನಿನ್ನ ನನ್ನ ಮರ್ಯಾದೆ ತೆಗಿತೀಯ ಮಾರಾಯ್ತಿ, ಇದು ಪರ್ಫೆಕ್ಟ್ ಅಲ್ಲ, ಪ್ಯೂರ್ ಪೆಟ್ ಅಂತ ಹೇಳಿದ. ಹಾಗೆ ಆ ಪ್ಯೂರ್ ಪೆಟ್ ಅನ್ನು ಕೂಡ ಬಿಟ್ಟೆವು. ಈಚೆ ಬಂದು ನೋಡುವಾಗ ಚೇತು ಹೇಳಿದ, ನೋಡು ಇಲ್ಲಿ ನಿನಗೆ ಬಡ್ಸುಂಟು, ವೆಜ್ ಬೇಕಿದ್ರು ಉಂಟು, ನಾನ್ ವೆಜ್ ಬೇಕಿದ್ರು ಉಂಟು ಅಂತ. ನಾನು ಬಂದು ಓದುದು ಓದುದು ಎಲ್ಲಿ ಉಂಟು ಇಲ್ಲಿ ವೆಜ್ ನಾನ್ ವೆಜ್ ಅಂತ. ಆಗ ಅವನು ಹೇಳಿದ, ನಾನು ಸುಮ್ಮನೆ ಹಿಡಿದು ಮಾರಾಯ್ತು, ಅದು ವೇಗದವರದ್ದು ಅಂತ. ಹಾಗೆ ಈಚೆ ಬಂದು ನೋಡಿ ಹೇಳಿದ, ಇಲ್ಲಿ ನೋಡು ನಿನಗೆ ಟಿಶ್ಯೂ ಪೇಪರ್ ಬೇಕಿದ್ರು ಉಂಟು, ಮುಖದಲ್ಲಿ ಬೆವರು ಬಂದ್ರೆ ಉಜ್ಜಿ ಬಿಸಾಕ್ಬೋದಲ್ಲ ಅಂತ. ನಾನು ಹೇಳಿದೆ, ದುಡ್ಡು ಕೊಟ್ಟು ತೆಕ್ಕೊಂಡು ಬಿಸಾಕುವಂಥದ್ದು ನನಗೆ ಬೇಡ. ನನ್ನ ಮನೆಯಲ್ಲಿ ಹಳೆ ಟಾಪ್ಗಳೆಲ್ಲ ಉಂಟಲ್ಲ, ಅದನ್ನು ಹೇಗಿದ್ರು ಕಟ್ ಮಾಡಿ ಸೈಡ್ ಸ್ಟಿಚ್ ಹಾಕಿ ಒರೆಸಿ ಬೇಕಿದ್ರೆ ಬಿಸಾಕ್ತೇನೆ, ದುಡ್ಡು ಕೊಟ್ಟು ನಾನು ಬಿಸಾಡೋದಿಲ್ಲ ಅಂತ ಹೇಳಿದೆ. ಹಾಗೆ ಈಚೆ ಬಂದು ನೋಡುವಾಗ ಇಲ್ಲಿ ಉಪ್ಪಿನಕಾಯಿಗಳೆಲ್ಲ ಇತ್ತು. ನಮ್ಮಲ್ಲಿ ಮಾಮೂಲಿಯಾಗಿ ಉಪ್ಪಿನಕಾಯಿಗಳೆಲ್ಲ ತಿನ್ನುವುದು ಸ್ವಲ್ಪ ಕಡಿಮೆ, ಆದ ಕಾರಣ ನಾನು ಉಪ್ಪಿನಕಾಯಿ ತೆಕ್ಕೊಂಡು ಹೋಗುದಿಲ್ಲ. ಆಫರ್ಗಳಲ್ಲಿ ಇತ್ತು, ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಹಾಗೆ ಲಾಭ ಬರುವಷ್ಟು ಆಫರ್ ಎಲ್ಲ ಇತ್ತು. ಅದನ್ನು ನಾನು ತೆಕ್ಕೊಳ್ಳಿಲ್ಲ. ನಾನು ತೆಕ್ಕೊಂಡ್ರು ಕೂಡ ಒಗ್ಗರಣೆ ಹಾಕದ ಉಪ್ಪಿನಕಾಯಿಯನ್ನು ತೆಕ್ಕೊಳ್ಳೋದು. ಒಗ್ಗರಣೆ ಹಾಕಿದ ಉಪ್ಪಿನಕಾಯಿಯನ್ನು ತೆಕ್ಕೊಂಡ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಸ್ವಲ್ಪ ಟೈಮ್ ಕಳೆದ ನಂತರ ಎಣ್ಣೆ ಒಂಥರ ಕಸೆಂಟ್ ಬಂದು ಒಂಥರ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣ ನಾನು ಒಗ್ಗರಣೆ ಹಾಕದ ಉಪ್ಪಿನಕಾಯಿಯನ್ನೇ ತೆಕ್ಕೊಳ್ಳೋದು. ನನಗೆ ಎರಡು ಮೂರು ಸಲ ತೆಕ್ಕೊಂಡು ಹೋಗಿ ಆ ಅನುಭವ ಆದಕ್ಕೋಸ್ಕರ ನಾನು ಒಗ್ಗರಣೆ ಹಾಕದ ಉಪ್ಪಿನಕಾಯಿಯನ್ನೇ ತೆಕ್ಕೊಳ್ಳೋದು. ಅದಾದ ನಂತರ ನಾವು ಕೆಳಗೆ ಬಟ್ಟೆ ತೆಕ್ಕೊಳ್ಳುವ ಅಂತೇಳಿ ಹಾಗೆ ಬಟ್ಟೆ ತೆಗಿಲಿಕ್ಕೆ ಅಂತೇಳಿ ಬಂದೆವು. ಇವನಿಗೆ ಯಾವ ಬಟ್ಟೆಯನ್ನು ತಿರುಗಿಸಿ ತಿರುಗಿಸಿ ನೋಡಿದ್ರು ಕೂಡ ಒಂದೇ ಒಂದು ಬಟ್ಟೆ ಇವನಿಗೆ ಇಷ್ಟ ಆಗ್ತಾ ಇಲ್ಲ. ನಾನು ಹೇಳಿದೆ, ನೀನೇನಾದ್ರೂ ಕಪ್ಪು ಬಟ್ಟೆಗೆ ಕೈ ಹಾಕಿದ್ರೆ ನಿನ್ನ ಕೈಯನ್ನು ಹಿಂದೆಗೆ ತಿರುಗಿಸಿ ಲಡಕ್ಕಂತೇಳಿ ಮುರಿದು ಹಾಕ್ತೇನೆ ನೋಡು ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ಅವನು ಎಲ್ಲಿ ಹೋದ್ರೂ ಫಸ್ಟ್ ಕೈ ಹಾಕುದೇ ಕಪ್ಪು ಕಲರಿನ ಬಟ್ಟೆಗೆ ಮಾರ್ರೆ. ಅವನ ಹತ್ರ ಸುಮಾರು ಕಪ್ಪು ಶರ್ಟ್, ಕಪ್ಪು ಟೀ ಶರ್ಟ್ಗಳೆಲ್ಲ ಉಂಟು. ಆದ ಕಾರಣ ನನಗೆ ಕಪ್ಪು ಬಟ್ಟೆ ಒಂದು ಕಂಡ್ರೇನೆ ಆಗುದಿಲ್ಲ. ಮತ್ತೆ ಅವನಿಗೆ ಅಲ್ಲಿ ಇಷ್ಟ ಆಗ್ಲಿಲ್ಲ, ಬೇಡ ಅಂತ ಹೇಳಿ ಹಾಗೆ ಸೀದಾ ನಾವು ಮ್ಯಾಕ್ಸಿಗೆ ಬಂದೆವು. ಮ್ಯಾಕ್ಸ್ ಅಲ್ಲಿ ಬಟ್ಟೆ ಹೇಗೆ ಉಂಟು ನೋಡುವ ಅಂತ ಹೇಳಿಕೊಂಡು ಹಾಗೆ ಮ್ಯಾಕ್ಸಿಗೆ ಬಂದು ನೋಡುವಾಗ ಅದನ್ನು ತೆಕ್ಕೊಳ್ಳುದಾ ಇದನ್ನು ತೆಕ್ಕೊಳ್ಳುದಾ ಯಾವುದನ್ನು ತೆಕ್ಕೊಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟೊಂದು ನೀಟ್ನೆಸ್. ಕೆಲವು ಶಾಪುಗಳಲ್ಲೆಲ್ಲ ಒಟ್ಟು ಗುಜಿರಿಯಾಗಿ ರಾಶಿ ಹಾಕಿಕೊಂಡು ಇರ್ತದೆ. ಆದ್ರೆ ಸ್ವಲ್ಪ ಬ್ರ್ಯಾಂಡೆಡ್ ಶಾಪ್ಗಳಲ್ಲೆಲ್ಲ ಈ ತರ ನೀಟಾಗಿ ಮಡಚಿಟ್ಟಿರ್ತಾರಲ್ಲ, ಹಾಗಾದ ಕಾರಣ ಅದನ್ನು ನೋಡುವಾಗಲೇ ತೆಕ್ಕೊಳ್ಬೇಕು ಅಂತಲೇ ಆಗ್ತದೆ. ಹಾಗೆ ನೋಡಿ ನೋಡಿ ಆಗುವಾಗ ಇವನಿಗೆ ಇಷ್ಟ ಆದ್ದು ಇದೊಂದು ಟೀ ಶರ್ಟ್. ಈ ಟೀ ಶರ್ಟಿಗೆ ಆರ್ನೂರು ರೂಪಾಯಿ. ಹಾಗೆ ತೆಗೆಯುವಂತ ತೆಗೆದಾಗುವಾಗ ಅವಳು ಸೇಲ್ಸ್ನವಳು ಹೇಳಿದ್ಲು, ನೀವು ಇನ್ನೊಂದು ಟೀ ಶರ್ಟ್ ತೆಕ್ಕೊಂಡ್ರೆ ಅದರಲ್ಲಿ ನೂರು ರೂಪಾಯಿ ನಿಮಗೆ ಆಫರ್ ಉಂಟು ಅಂತ ಹೇಳಿದ್ಲು. ಹಾಗೆ ಆದ ಕಾರಣ ಇವನು ಇದೊಂದು ಟೀ ಶರ್ಟ್ ಮತ್ತೆ ಇನ್ನೊಂದು ಎರಡು ಟೀ ಶರ್ಟ್ ತೆಕೊಂಡ. ಹಾಗೆ ಅವನಿಗೆ ಟೀ ಶರ್ಟ್ ತೆಕೊಂಡು ನಾವು ಮೇಲ್ಗಡೆ ಹೋದೆವು. ನನಗೆ ಡ್ರೆಸ್ ಹೇಗೆ ಉಂಟು ಅಂತ ಹೇಳಿಕೊಂಡು ನೋಡಿಕೊಂಡು ಬರುವ ಅಂತ ಹೇಳಿಕೊಂಡು. ನನಗೆ ಯಾವ ಡ್ರೆಸ್ ಅನ್ನು ತಿರುಗಿಸಿ ತಿರುಗಿಸಿ ನೋಡಿದ್ರು ಕೂಡ ನನಗೆ ಒಂದೇ ಒಂದು ಡ್ರೆಸ್ ಇಷ್ಟ ಆಗ್ತಿರ್ಲಿಲ್ಲ ಮಾರ್ರೆ. ಯಾಕೆ ಅಂತ ಹೇಳಿದ್ರೆ ಆ ರೇಟಿಗೆ ತಕ್ಕ ಬಟ್ಟೆ ಇರಲಿಲ್ಲ. ಬಟ್ಟೆ ಬ್ರ್ಯಾಂಡೆಡ್, ಆದ್ರೆ ನನಗೆ ಆ ಬಟ್ಟೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಹಾಗೆ ಆದ ಕಾರಣ ನಾನು ಮತ್ತೆ ಏನು ಡ್ರೆಸ್ ತೆಕ್ಕೊಳ್ಳಿಲ್ಲ. ಮತ್ತೆ ಸುಮ್ಮನೆ ಹಾಗೇನೆ ಹೋಗುದು ಬೇಡ ಅಂತ ಹೇಳಿಕೊಂಡು ಆಚೆ ಈಚೆ ಹೋಗಿ ತಿರುಗಿ ತಿರುಗಿ ನನಗೆ ಮನೆಗೆ ಹಾಕ್ಲಿಕ್ಕೆ ಅಂತೇಳಿ ಒಂದು ಎರಡು ಟೀ ಶರ್ಟ್ ತೆಕೊಂಡೆ. ಟೀ ಶರ್ಟ್ ತೆಕೊಳ್ಳುವಾಗ ಟೀ ಶರ್ಟ್ನ ಸೈಡಲ್ಲಿ ಎರಡು ಬಟನ್ ತರ ನಂಗೆ ಕಂಡಿತ್ತು, ಬಟನ್ ಇತ್ತು. ಓ ಸ್ಟೈಲ್ ಉಂಟಲ್ಲ, ಚಂದ ಉಂಟಲ್ಲ ಅಂತ ಹೇಳ್ಕೊಂಡು ಅದೇ ಟೀ ಶರ್ಟ್ ಅಂತ ತೆಕೊಂಡೆ. ಆದ್ರೆ ಇಲ್ಲಿ ಬಿಲ್ ಮಾಡುವಾಗ ಆ ಬಟನ್ ಅನ್ನು ಅವರು ತೆಗಿತಿದ್ದಾರೆ. ಆಗ ನಾನು ಚೇತನ ಹತ್ರ ಕೇಳಿದೆ, ಅಲ್ಲ ಚೇತು, ಅದು ಸ್ಟೈಲಿಗಿದ್ದ ಬಟನ್ ಅಲ್ಲ, ಅದು ಯಾಕೆ ಅವರು ಆ ಬಟನ್ ಅನ್ನು ತೆಗಿತಿದ್ದಾರೆ ಅಂತ. ಆಗ ಅವನು ಹೇಳಿದ, ಓ ಬೋಳಿ ಸಿಂಗಿ, ಅದು ಸ್ಟೈಲಿಗಿರುವ ಬಟನ್ ಅಲ್ಲ, ಅದು ಮ್ಯಾಗ್ನೆಟ್.
ನೀನು ಏನಾದರೂ ಆ ಡ್ರೆಸ್ಸನ್ನು ಕದ್ದುಕೊಂಡು ಓಡಿದ್ಯಾ ಅಂತ ಇಟ್ಟುಕೋ, ನೀನು ಓಡುವಾಗ ಗೇಟ್ ಹತ್ರ ಅದು ಸೌಂಡ್ ಮಾಡ್ತದೆ, ಅದಕ್ಕೋಸ್ಕರ ಆ ಮ್ಯಾಗ್ನೆಟ್ ಅನ್ನು ಇಡ್ತಾರೆ, ನಾವು ಬಿಲ್ ಮಾಡುವಾಗ ಆ ಮ್ಯಾಗ್ನೆಟ್ ಅನ್ನು ಅವರು ತೆಗೆದು ಕೊಡ್ತಾರೆ ಅಂತ ಹೇಳಿದ. ಆಗ ನಾನು ಹೇಳಿದೆ, ಓ ನಾವು ಕಲಿಯುವಂಥದ್ದು ಇನ್ನು ಬೇಕಾದಷ್ಟು ಉಂಟು ಮಾರಾಯ ಅಂತ ಹೇಳಿಕೊಂಡೆ. ನನಗೆ ಎರಡು ಟೀ ಶರ್ಟ್, ಅವನಿಗೆ ಎರಡು ಟೀ ಶರ್ಟ್ ತೆಕ್ಕೊಂಡು ಸೀದಾ ಬಂದೆವು. ಬಂದದ್ದೆಲ್ಲಿಗೆ? ನಮ್ಮ ಮಾಮೂಲಿ ಶಾಪಿಗೆ. ಇವನದ್ದು ಒಂದೇ, ನಂಗೆ ಹುಡಿ ಬೇಕು ಹುಡಿ ಬೇಕು ಅಂತ ಹೇಳಿಕೊಂಡು. ಆಗ ನಾನು ಹೇಳಿದೆ, ಅಲ್ಲ ಮಾರಾಯ, ನಿನಗೆ ಹೊಸ ಬಟ್ಟೆನೇ ಹುಡಿಬೇಕು ಅಂತ ಹೇಳಿದ್ರೆ ಹೇಗೆ ಆಗ್ತದೆ, ಒಂದು ನಾಲ್ಕೈದು ಸಲ ಹಾಕು, ಆಗ ಅದು ಹುಡಿ ಹುಡಿಯಾಗಿ ಸಿಗ್ತದಲ್ಲ, ನಿನಗೆ ಹೊಸ ಬಟ್ಟೆನೇ ಹುಡಿ ಹುಡಿಯಾಗಿ ಸಿಗ್ಲಿಕ್ಕಿಲ್ಲ ಅಂತ ಹೇಳಿದ. ಆಗ ಅವನು ಹೇಳಿದ, ಓ ಕೆಪ್ಪಿ, ನೀನು ಯಾವ ಒಂದು ಹಳ್ಳಿ ಗುಗ್ಗು ಮಾರೈತಿ, ನಾನು ಹುಡಿ ಹುಡಿಯಾದ ಬಟ್ಟೆ ಬೇಕು ಅಂತೇಳಿ ಹೇಳಿದಲ್ಲ, ನಾನೀಗ ಹಾಕಿದ ಬಟ್ಟೆಗೆ ಹುಡಿ ಅಂತೇಳಿ ಹೆಸರು, ನನಗೆ ಈ ಹುಡಿ ಬೇಕು ಅಂತೇಳಿ ಹೇಳಿದ್ದು ನಾನು ಅಂತ ಹೇಳಿದ. ಎಂತೆಲ್ಲ ಹೆಸರುಂಟ ಮಾರ್ರೆ ಬಟ್ಟೆಗೆ, ಹುಡಿನ ನಸ್ಯನ ಎಂಥದೋ ದೇವರಿಗೆ ಗೊತ್ತು. ಅಂತೂ ಇಂತೂ ಇವನಿಗೆ ಈ ಹುಡಿ ಇಷ್ಟ ಆಯ್ತಂತೆ. ಹುಡಿಯನ್ನು ತೆಕ್ಕೊಂಡೆವು, ಸೀದಾ ಮನೆ ಕಡೆ ಬಂದೆವು. ಮನೆ ಕಡೆ ಬರುವಾಗ ಇಲ್ಲಿ ರೋಡಲ್ಲಿ ಇದು ಫ್ರೂಟ್ಸ್ ನೋಡಿ ಅಪೆ ರಿಕ್ಷಾ ಹೋಗ್ತಾ ಉಂಟು. ಅಪೆ ರಿಕ್ಷಾವನ್ನು ನೋಡಿದ ಕೂಡಲೇ ಅವರಿಗೆ ಕೂಡ ಸ್ವಲ್ಪ ವ್ಯಾಪಾರ ಆಗ್ಲಿ ಅಂತ ಹೇಳ್ಕೊಂಡು ನಾನು ಕರೆದು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಪಲ್, ಮೋಸಂಬಿ, ಆರೆಂಜ್ ಆರೆಂಜ್ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಚೇತ ಹೇಳಿದ, ಮರ್ಯಾದೆಯಲ್ಲಿ ಬಾಯಿ ಮುಚ್ಚಿ ಕೂತ್ಕೊಳ್ತೀಯ ಅಥವಾ ನಿನ್ನನ್ನು ಇಲ್ಲಿ ಇಳಿಸಿ ಹೋಗ್ಬೇಕಂತ ಹೇಳಿಕೊಂಡು. ಹಾಗೆ ಮತ್ತೆ ಬಾಯಿ ಮುಚ್ಚಿ ಕೂತ್ಕೊಂಡೆ. ಕೂತ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕಳೆದ ನಂತರ ಹೇಳಿದೆ, ವಿಷಯ ಗೊತ್ತುಂಟ ಚೇತು ನಿನಗೆ, ಮೊನ್ನೆ ನಮ್ಮ ಸುಳ್ಯದ ಉಬರಡ್ಕಕ್ಕೆ ಒಂದು ಕೋಟಿ ಲಾಟ್ರಿ ಬಂದಿದೆ ಅಂತ ಹೇಳಿದೆ. ಆಗ ಅವನು ಹೇಳಿದ, ನಾವು ಕೂಡ ಹೋಗಿ ತೆಗಿವನ ಒಂದು ಲಾಟ್ರಿ, ಬಂದ್ರೆ ಒಂದು ಕೋಟಿ, ಬರದಿದ್ರೆ ನೂರು ರೂಪಾಯಿ ಹೋಯ್ತು ಅಂತ ಹೇಳಿದ. ಹಾ ಸರಿ ಆಯ್ತು ಹೋಗು ಅಂತ ಹೇಳಿದ. ಫಸ್ಟ್ ಟೈಮ್ ಮಾರ್ರೆ ಬಂದದ್ದು ಎಲ್ಲಿಗೆ ಗೊತ್ತುಂಟಾ? ಪಂಜಿಕಲ್ಲಿಗೆ. ಹಾಗೆ ಬಂದು ಟಿಕೆಟ್ ತೆಗೆಯುವ ಚೇತು ಅದು ಇದು ನಂಬರನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡಿದ್ದ. ನನ್ನ ಹತ್ರ ಹೇಳಿದ, ನಿನ್ನ ಕೈಯಾರ ಒಂದು ನಂಬರ್ ತೆಗಿ ಅಂತ ಹೇಳಿದ. ನಾನು ಹೇಳಿದೆ, ನೀನ್ ನಂಬರನ್ನೆಲ್ಲ ಸೆಲೆಕ್ಟ್ ಮಾಡಿ ತೆಗಿಲಿಕ್ಕೆಲ್ಲ ಹೋಗಬೇಡ, ನಮಗೆ ಲಕ್ ಇದ್ರೆ ಯೋಗ ಇದ್ರೆ ಆಟೋಮೆಟಿಕ್ ಆಗಿ ಬರ್ತದೆ, ಒಟ್ಟು ನೀನೊಂದು ನಂಬರ್ ತೆಗಿ, ಸೆಲೆಕ್ಟ್ ಮಾಡಿ ಎಲ್ಲ ತೆಗಿಬೇಡ ಅಂತ ಹೇಳಿದೆ. ಆಗ ಅವ್ರ ಅಂಗಡಿಯವರ ಅಣ್ಣ ಕೂಡ ಹೇಳಿದ್ರು, ಹೌದು ಅದು ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಬರ್ತದೆ, ಅದು ಅದು ನೀನು ನಂಬರ್ ಸೆಲೆಕ್ಟ್ ಮಾಡಿ ತೆಗೆಯೋದ್ರಲ್ಲಿ ಬರುದಲ್ಲ. ಮೊನ್ನೆ ನೋಡಿ ನಿಮ್ಮ ಸುಳ್ಯದ ಉಬರಡ್ಕಕ್ಕೆ ಒಂದು ಕೋಟಿ ಬಂತಲ್ಲ ಅಂತ ಹೇಳಿದ್ರು. ಓ ಹೌದು ಅಂತ ಹೇಳಿದೆ. ಅದು ನಮ್ಮಲ್ಲಿಂದಲೇ ಟಿಕೆಟ್ ತೆಗ್ದದವರು ಅಂತ ಹೇಳಿದ್ರು. ಓ ಹೌದಾ ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ರು, ಹೌದು ನೋಡಿ ಕೆಳಗೆ ನೋಡಿ ಸ್ಟಿಕ್ಕರ್ ಹಾಕಿದ್ದಾರೆ ಅಂತ ಹೇಳಿದ್ರು ಹೇಳಿದ್ರು. ಆಗ ನಾನು ಹೇಳಿದೆ, ಎಂತ ಲಾಟ್ರಿ ಬಂದ್ರೆ ಈ ತರ ಸ್ಟಿಕ್ಕರ್ ಹಾಕ್ತಾರಾ ಅಂತ ಕೇಳಿದೆ. ಹೌದು, ಒಂದು ಕೋಟಿ ಎಲ್ಲ ಬಂದ್ರೆ ಈ ತರ ಸ್ಟಿಕ್ಕರ್ ಹಾಕ್ತಾರೆ ಅಂತ ಹೇಳಿದ್ರು ಅವರು. ಹಾಗೆ ಹೇಳಿದ ನಂತರ ಇನ್ನು ನಾನು ಬಿಡ್ತೇನಾ, ನನಗೆ ಸ್ವಲ್ಪ ಒಕ್ಕಿ ಒಕ್ಕಿ ಸ್ವಲ್ಪ ಎನ್ಕ್ವೈರಿ ಮಾಡ್ಲಿಕ್ಕೆಲ್ಲ ಇತ್ತು. ಯಾಕೆ ಅಂತ ಹೇಳಿದ್ರೆ ಈಗ ಲಾಟ್ರಿ ಬಂದ್ರೆ ಏಜೆಂಟ್ ಅವರಿಗೆ ಕೂಡ ಇಷ್ಟು ಕಮಿಷನ್ ಬರ್ತದೆ ಅಂತೇಳಿ ನನಗೆ ಗೊತ್ತಿತ್ತು. ಅದನ್ನು ಹೇಗೆ ಆದ್ರೂ ಮಾಡಿ ಅವರ ಹತ್ರ ಮಾತಾಡ್ಸಿ ಮಾತಾಡ್ಸಿ ಕೇಳುವ ಅಂತ, ಮಾತಾಡ್ಸಿ ಮಾತಾಡ್ಸಿ ಅಲ್ಲ, ಪಾಪ ಅವರು ಹೇಳಿದ್ರು ಎಲ್ಲ ಕೂಡ. ನಾನು ಕೇಳಿದೆ, ನಿಮಗೆ ಎಷ್ಟು ಬಂತಣ್ಣ ಕಮಿಷನ್, ಅವರಿಗೆ ಎಷ್ಟು ಬಂತು ಅಂತೆಲ್ಲ ಕೇಳುವಾಗ ಅವರು ಹೇಳಿದ್ರು, ಅವರಿಗೊಂದು ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಒಂದು ಅರವತ್ತ ನಾಲ್ಕು ಅರವತ್ತೈದು ಲಕ್ಷ ಬಂದಿರ್ಬೋದು ಅಂತ ಹೇಳಿದ್ರು. ಆಗ ನಾನು ಕೇಳಿದೆ, ನಿಮಗೆ ಎಷ್ಟು, ಒಂದು ಅದರಲ್ಲಿ ಒಂದು ಮೂರು ಲಕ್ಷ ನಿಮಗೆ ಬಂದಿರ್ಬೋದಾ ಅಂತ ಕೇಳಿದೆ, ಬಂದಿದೆ ಅಂತ ಕೇಳಿದೆ. ಆಗ ಅವರು ಹೇಳಿದ್ರು, ಮೂರಲ್ಲ ನನಗೆ ಏಳು ಲಕ್ಷ ಬಂತು ಅಂತ ಹೇಳಿದ್ರು. ಆಗ ನಾನು ಕೇಳಿದೆ, ನಿಮಗೆ ನಿಮಗೆ ಲಾಟ್ರಿ ಹಾಗೆ ಬಂದವರು ನಿಮಗೆ ಹಣ ಕೊಡಲಿಕ್ಕೆನಾ ಅಥವಾ ಈಗ ಟ್ಯಾಕ್ಸ್ ಅವರಿಗೆ ಕಟ್ಟಾಗಿ ಬರ್ತದಲ್ಲ ಅದರಲ್ಲಿ ನಿಮಗೆ ಕಮಿಷನ್ ಕಟ್ಟಾಗಿ ಬರುವುದಾ ಕೇಳಿದೆ. ಆಗ ಅವ್ರು ಹೇಳುದು ಅವರೇನು ಕೊಡುದಲ್ಲ, ನಮಗೆ ಅವರಿಗೆ ಕಟ್ಟಾಗಿ ಬರ್ತದಲ್ಲ ಅದರಲ್ಲಿ ಇಷ್ಟು ಪರ್ಸೆಂಟ್ ಅಂತೇಳಿ ನಮಗೆ ಬರ್ತದೆ. ಅವರು ಮನಸ್ಸಿಟ್ಟು ಏನಾದರೂ ನಮಗೆ ಕೊಟ್ಟರೆ ನಾವು ತೆಕ್ಕೊಳ್ತೇವೆ, ಅದರಿಂದ ಅವರು ಕೊಡುದಲ್ಲ, ನಮಗೆ ಅವರಿಗೆ ಟ್ಯಾಕ್ಸ್ ಕಟ್ಟಾಗಿ ಬರುವಾಗಲೇ ಬರುದು ಅಂತ ಹೇಳಿದರು. ಅದೆಲ್ಲ ಆದ ನಂತರ ನಾನು ಮತ್ತೆ ಕೇಳಿದೆ, ಹೇಗೆ ಇದರಲ್ಲಿ ಜೀವನ ಹೋಗ್ತದ ಎಲ್ಲ ಆಗ್ತದ ಹೇಗೆಲ್ಲ ಕೇಳಿದೆ ನಾನು. ಆಗ ಅವ್ರು ಹೇಳಿದ್ರು ಆಯ್ತು ಆಗ್ತದೆ, ಅಂದರೆ ಚಿಕ್ಕ ಚಿಕ್ಕ ಲಾಟ್ರಿಗಳೆಲ್ಲ ಬರ್ತಿದ್ದಾರೆ ಈಗ ಲಕ್ಷ ಹಾಗೆಲ್ಲ ಬರ್ತಾ ಇರುವಾಗ ನಮಗೆ ಅದರಲ್ಲಿ ಸ್ವಲ್ಪ ಕಮಿಷನ್ ಎಲ್ಲ ಬರ್ತದಲ್ಲ, ಹಾಗೆ ಆದ ಕಾರಣ ನಮಗೆ ಜೀವನಕ್ಕೆ ಸಾಕಾಗ್ತದೆ ಅಂತ ಹೇಳಿದ್ರು. ಮತ್ತೆ ಕೆಲವೆಲ್ಲ ಟಿಕೆಟ್ಗಳು ತೆಕೊಂಡು ಹೋಗದೆ ಸ್ವಲ್ಪ ಉಳ್ದಿರ್ತದಲ್ಲ, ಅದಕ್ಕೆ ಏನಾದರೂ ಲಾಟ್ರಿ ಬಂದ್ರೆ ಅದು ನಮಗೆ ಆಗ್ತದೆ ಅಂತ ಹೇಳಿದ್ರು. ಪರವಾಗಿಲ್ಲ, ಜೀವನ ಹೋಗ್ತದೆ ಅಂತ ಹೇಳಿದ್ರು. ಹಾಗೆ ನಾವು ಮತ್ತೆ ಐವತ್ತೈದು ರೂಪಾಯಿ ಕೊಟ್ಟು ಒಂದೊಂದು ಕೋಟಿದು ಎರಡು, ಇವತ್ತೊಂದು ಡ್ರಾದು ನಾಳೊಂದು ಡ್ರಾದು ಎರಡು ಟಿಕೆಟ್ ತೆಕೊಂಡು ಬಂದೆವು. ಬರುವಾಗ ನಾನು ಕನಸು ಕಂಡುಕೊಂಡು ಬಂದೆ, ಇವತ್ತು ಒಂದು ಕೋಟಿ ಏನಾದ್ರು ಬಂದರೆ ಅದರಲ್ಲಿ ಅರವತ್ತೈದು ಲಕ್ಷ ಬರ್ತದೆ, ಅದರಲ್ಲಿ ಒಂದು ಐದು ಸೆನ್ಸ್ ಜಾಗ ತೆಗೆದು ಒಂದು ಸಾಧಾರಣದ ಒಂದು ಮನೆ ಕಟ್ಟಬಹುದು ಅಷ್ಟೇ ಕಟ್ಟುದು. ನಾಳೆ ಇನ್ನು ನಾಳೆಯ ಟಿಕೆಟಲ್ಲಿ ಪುನಃ ಏನಾದರೂ ನಮಗೊಂದು ಕೋಟಿ ಬಂದರೆ ಅದರಲ್ಲಿ ಒಂದು ಒಂದು ಹತ್ತು ಲಕ್ಷದ ಒಂದು ಕಾರ್ ತೆಗೆದು ಈಗ ಮನೆ ಕಟ್ತಾ ಇರ್ತೇವಲ್ಲ, ಆ ಮನೆಯ ಮೇಲೆ ಒಂದು ನಾಲ್ಕು ಬಾಡಿಗೆ ರೂಮನ್ನು ಕಟ್ಟಿ ಹಾಕುವನ, ಅದು ಬೇಡ, ಮಾ ಬಾಡಿಗೆ ರೂಮ್ ಮನೆಯ ಮೇಲೆ ಇದ್ರೆ ಕಿರಿಕಿರಿ ಆಗ್ತದೆ, ಜನರು ಹೋಗುದು ಬರುದು ಕಿರಿಕಿರಿ ಕಿರಿಕಿರಿ ಆಗ್ತದೆ, ಆ ಥರ ಬೇಡ. ಆ ಒಂದು ಕಾರ್ ತೆಗೆದು ಅದರಲ್ಲಿ ಉಳಿದ ದುಡ್ಡನ್ನು ಎಲ್ಲಾದರೂ ಒಂದು ಕಡೆ ಫಿಕ್ಸೆಡ್ ಹಾಕಿ ಅದರ ಬಡ್ಡಿಯಲ್ಲಿ ಜೀವನ ತೆಗೆಯುವನ, ಆ ಥರ ಯೋಚನೆ ಮಾಡಿಕೊಂಡು ಕನಸು ಕಂಡುಕೊಂಡು ಬಂದೆ. ಬರುವಾಗ ಈ ಚೇತು ತಂದು ದೊಡಕ್ಕಂತ ಒಂದು ಗುಂಡಿಗೆ ಹಾಕುವಾಗಲೇ ನನಗೆ ಎಚ್ಚರ ಆದ್ದು ಮಾರ್ರೆ. ಎಲ್ಲರೂ ಹೀಗೇನೆಲ್ಲ ಲಾಟ್ರಿ ಟಿಕೆಟ್ ತೆಗೆಯುವಾಗ ಕನಸು ಈ ಥರ ಕಾಣ್ತದೆ, ಆದರೆ ಒಂದು ರೂಪಾಯಿ ಕೂಡ ಬರುವುದಿಲ್ಲ ಮಾರ್ರೆ. ನಮಗೆ ಕೂಡ ಗೊತ್ತಿಲ್ಲ ಬರ್ತದ ಟಿಕೆಟ್ದ ಹಣನಾದ್ರೂ ಬರ್ತದ ಎಂತ ಅಂತೇಳಿ ನನಗೆ ಗೊತ್ತಿಲ್ಲ, ಕಾದು ನೋಡ್ಬೇಕಷ್ಟೇ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು Chinthu Sullia ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ನೋಡುವವರು Chinthu Sullia ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.